Hi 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 hi. Totagatti ನನ್ನ ನಾಡ ಕೊಟ್ಟಾರ ನಿನ್ನ ಬಾದಾಮಿಯ ಸೈಡ, ಚಂದರಿಗೆ ಸಿಮ್ ಕಾಡ ಸವಾರ ಬರವತ್ತು ಒಟ್ಟ ದೌಡ, ನೋಡಿ ತಾಳ್ ಬಸ್ಸಿನ ಬೋಡ ತೋರಿಸುವ ಅನರ ಕಾಡ, ನೋಡಿ ತಾಳ್ ಬಸ್ಸಿನ ಬೋಡ ತೋರಿಸುವ ಅನರ ಕಾಡ. ತೋಟಗಟ್ಟಿ ನನ್ನ ನಾಡ ಕೊಟ್ಟಾರ ನಿನ್ನ ಬಾದಾಮಿಯ ಸೈಡ, ಅವತೋರ ಸಿಮ ಕಾಡ ಸವಾರ ಬರವಲ್ತು ಒಟ್ಟ ದೌಡ, ನೋಡಿ ತಾಳ್ ಬಸ್ಸಿನ ಬೋಡ ತೋರಿಸುವ ಅನರ ಕಾಡ, ನೋಡಿ ತಾಳ್ ಬಸ್ಸಿನ ಬೋಡ ತೋರಿಸುವ ಅನರ ಕಾಡ. ಛೇ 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 ಛೇ. ಏನು ದೊಡ್ಡ ಊರೈತ್ರಿ ಪೈದ. ಈ ಊರಿಗೆ ಬಂದು ಮುಟ್ಬೇಕಾದ್ರ ಸಾಕ ಸಾಕಾಗಿ ಹೋಯ್ತ. ಇಲ್ಲಿ ಬಂದು ನೋಡಿದ್ರ ಎಲ್ಲಾ ಕಡೆ ಮಟನ್ ಬಜಾರ್ ಸಂದಿನ ಕಾಣ್ತಾವ. ಇರ್ಲಿ, ಹೇಗಾದ್ರೂ ದಾಟಿ ಹೋಗ್ಯ ನನ್ನ ಬಂಗಾರದಂತ ಬಳಿ ವ್ಯಾಪಾರ ಮಾಡ್ಕೊಂಡ್ ಹೋದ್ರಾಯ್ತ. ಬಳಿ ರೇ ಬಳೆ, ಬಣ್ಣದ ಬಳೆ, ಮತ್ತ ಮುತ್ತಿನ ಬಳೆ, ಸುತ್ತು ಬಳೆ, ಯಾರಿಗ್ ಬೇಕು ಬರ್ಯ, ಪಟ್ ಪಟ್ ಕೇಳಿ ಬರ್ಯ. ಆಮೇಲೆ ನಾ ಆದಿಂದ ಬಳಿ ಮಾಮ ಬಳಿ, ಬಳಿ ಮಾಮ ಬಳಿ ಅಂದ್ರೆ ಯಾರಿಗೂ ಸಿಗಂಗಿಲ್ಲ. ಪಟ್ ಪಟ್ ಬರ್ಯ. ಗಡಬಡ ಮಾಡಿ ಬಾರಲೆ ಒಡಗೆ ಆಡನು ತಿನ್ನಪಾನೆ, ಆಡನು ತಿನ್ನಪಾನೆ, ಊರಗ ನಾಲ್ಕು ಮನೆ. ಗಡಬಡ ಮಾಡಿ ಬಾರಲೆ ಒಡಗೆ ಆಡನು ತಿನ್ನಪಾನೆ, ಆಡನು ತಿನ್ನಪಾನೆ, ಊರಗ ನಾಲ್ಕು ಮನೆ.
ದೋಸ್ತ ಎಬಸೋದು ಹಂಗಲ್ಲ ಅದು. ಈಗ ನಾ ಎಬಸ್ತೀನಿ ನೋಡು.
ಎಬಸ್ ಎಬಸ.
ಏನ ಸ್ವಲ್ಪ ಯಾಕೋ ಪ್ರಸಿಲ್ಲ ನೀನು ಇವತ್ತ ಆಗದೆ ಫುಲ್ ತಿಂಡಿಲ್ಲ ಐತಿ ಇವತ್ತು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು. ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ ನಾನು ಕೊಂದು ಸಾರ ಕೊಟ್ಟಾನು, ನಮ್ಮ ನಾಡ ಹುಡುಗ ಪಾಲ ಕೊಂದು ಸಾರ ಕೊಟ್ಟಾನು. ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು. ನಮ್ಮ ಮಾವನ, ನಮ್ಮ ಮಾವನ, ನಮ್ಮ ಮಾವನ ಮಗ ಸ್ಟೇಜ್ನಾಗ ಚೀಟಿ ಹಚ್ಚನು, ನಮ್ಮ ಮಾವನ ಮಗ ಸ್ಟೇಜ್ನಾಗ ಚೀಟಿ.
ದೊಡ್ಡಕ್ಕೆ ಏನು?
ಇಲ್ಲ.
ಯಾಕ ಮಾಡ್ತೀನಿ? ಏನೋ ಬರಗೆಟ್ಟಿಯೋ
ಹಾನಿ ಮಾಡು.
ನಿಮ್ಮ ಅವ್ರಪ್ಪ, ನೀವು ಬಾ ಬರಗಟ್ಟಿದ್ ಹೋಗ್ತೇನೆ.
ಹೊಡಿ ಒಂದು ಗಜ್ಜ.
ಎಲ್ಲವನ್ನ ಗುಡ್ದಾಗ ಎಲ್ಲೆಲ್ಲ ಹುಡುಕಲ್ಲ ಗೆಳತಿ ನಾನಿನ್ನ. ನೀ ಮರೆತ ಕುಂತಿ ಪಟ್ಟತ್ತಿ ಹುಡುಗನ ನೀನ. ಆ ಪ್ರೀತಿಲ ಕೊಡಿಸಿದ ಲಂಗ ದೌಣೆ ಉಟ್ಟುಕೊಂಡ, ನಿನ್ನ ಮಂದಾಗ ಎದ್ದಾಗ ನಂಗ ಹೂವ ಬುಡಕೊಂಡ, ನಿನ್ನ ಬರ್ತರ ಕೈಗೆ ಬಿರಿ ಬಿರಿ ನಿಂತು ಬದಲಂಗಿ ಎತ್ತುಕೊಂಡ. ಎಲ್ಲವನ್ನ ಗುಡ್ದಾಗ ಎಲ್ಲೆಲ್ಲ ಹುಡುಕಲ್ಲ ಗೆಳತಿ ನಾನಿನ್ನ. ನೀ ಮರೆತ ಕುಂತೆ ರಾಯಪುರ್ಕ ತಾಲೂಕ ನನ್ನ ಹುಡುಗನ.
ಎಬ್ಸಿನವ
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಅವನರ ತಿಂಡಿಲ್ಲ ಮಾಸ್ತರ್, ಯಾಕೆ ನಿಂದ ಬಾಳಗಿತ್ತು?
ನಂದು ಬಾಳ ಐತಿ, ನಂದು ಬಾಳ ಐತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಂದು ತಿಂಡಿ ಐತೆ.
ಐತ್ ಮತ್ತ ಐತಿ ಗಂಡಸನ.
ನಾ ನಾ ಹೋಗ್ತಿದ್ನಿ ಗಂಡ್ಸ ಅಂತ ಹೇಳಿ ಸ್ವಂತ ಹಂಗಲ್ಲಿ ಈಗ ನಾ ಪೂಸ್ ಅಂತ ಹೇಳಿ.
ಕೂತ್ ಕೂತ್.
ನಡಬೂರಾಗ ಸಡುಗರ ಕಡಲು ಕರತನ ಬಿಡುವಿಲ್ಲ, ಇಟ್ಟರೆ ಮಾತೆ ಮಗಳಲ್ಲ, ಪ್ರೀತಿಯನ ತ್ಯಾಗವಿಲ್ಲ, ನಿಮ್ಮ ಪಾಡಾನಲ್ಲ ಯಾರಗಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಗಂಜಿಕೆ ನನಗಿಲ್ಲ. ನಡಬೂರಾಗ ಸಡುಗರ ಕಡಲು ಕರತನ ಕಣ್ಣತ್ತಿ ಅಂದಗ ಹೇಳತೇನ ಕೈಯತ್ತಿ ಮನಸರ ಮಾಡಿ ನಾ ಪ್ರೀತಿ ಎಲ್ಲ ಕವಿ ಸಾಥಿ ನಮ್ಮ ಅಡ್ಡಾಗಿ ನಿಂತೈತಿ, ಎಲ್ಲ ಕವಿ ಸಾಥಿ ನಮ್ಮ ಅಡ್ಡಾಗಿ ನಿಂತೈತಿ.
ನೀವೇನ್ ಬಿಡ್ರಿ ಸಾವುಕಾರ ಮಂದಿ.
ಜಾತ್ರೆಗೆ ಬಾರ ಪಾತರ ಗೆದ್ದೆ ಅಡುವನ ಬೆಳ್ಳಕ್ಕೆ, ಜಾತ್ರೆಗೆ ಬಾರ ಪಾತರ ಗೆದ್ದೆ ಅಡುವನ ಬೆಳ್ಳಕ್ಕೆ, ಜಗನಾಳ ದ್ಯಾಮೋನ ಜಾತ್ರಾಗ ಜರದಾರಿ ಸೇರೆ ಉಡುವಾಕೆ, ಜಗನಾಳ ದ್ಯಾಮೋನ ಜಾತ್ರಾಗ ಜರದಾರಿ ಸೇರೆ ಉಡುವಾಕೆ, ಜಾತ್ರೆಗೆ ಬಾರ ಪಾತರ ಗೆದ್ದೆ ಅಡುವನ ಬೆಳ್ಳಕ್ಕೆ, ಜಾತ್ರೆಗೆ ಬಾರ ಪಾತರ ಗೆದ್ದೆ ಅಡುವನ ಬೆಳ್ಳಕ್ಕೆ, ಕಾಮನ ಜಾತ್ರಾಗ ತಿರುಗಾಡಿ ಸೇರೆ ಉಡುವಾಕೆ.
ವಾಟಿಕ ಶಾಂಪೂ ಹತ್ತಿ ಜಳಕ ಎಳತನ ನರದವ ಕೂದಲ, ನೀ ಬರದೆ ನನ್ನ ಬೆರಗೆತ್ತಿ ನಮ್ಮ ಮನೆಯಾಗ.
ಕೆಂಪಾನ ಹುಡುಗಾನಿ ನೆನಪಿಗೆ ಬರತೇನೆ, ಗೋಪೆಯಾಗ ಇದ್ದರು ನನ್ನ ಕೈ ಮಾಡಿ ಕರಿತೇನೆ. ಕಾಟಿಕ ಚಾಕು ಹಚ್ಚಿಂದ ಬೆಳತನ ನರತಾವ ಕೂದಲ, ನೀ ಬರತೇನಂತ ನೆನಪಿಟ್ಟೇನೆ ನಮ್ಮ ಮನೆಯ ಬಾಗಿಲ.
ನೀ ಯಾರ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೋರ, ಯಾಕ ಬಂದೆ ನಮ್ಮ ಊರಾಗ ಇದೇ ಹಾಡ ಹಚ್ಚಿ ಮಂದ್ಯಾಗ, ಯಾಕ ಬಂದೆ ನಮ್ಮ ಊರಾಗ ಇದೇ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೋರ, ಯಾಕ ಬಂದೆ ನಮ್ಮ ಊರಾಗ ಇದೇ ಹಾಡ ಹಚ್ಚಿ ಮಂದ್ಯಾಗ, ಯಾಕ ಬಂದೆ ನಮ್ಮ ಊರಾಗ ಇದೇ ಹಾಡ ಹಚ್ಚಿ ಮಂದ್ಯಾಗ.
ಎಲ್ಲಿ? ಹಾ, ಮಾಲಕ್ರೇನು ಅಂದ್ರಿ? ಬ್ಯಾಡ್ರ. ಕಾಯಿಪಲ್ಲೆ ಬೇಕೇನ್ರಿ? ಕಾಯಿಪಲ್ಲೆ ತಾಜಾ ತಾಜಾ ಕಾಯಿಪಲ್ಲೆ, ಸೌತೆಕಾಯಿ ಅದು ಇಟ್ಟಲ್ಲ, ತುಂಡ ಬದನೆಕಾಯಿ ಅದಾವು.
ಹಲೋ,
ಇಟ್ಟ ಅಂತ ತಿಳ್ಕೊಬೇಡ್ರಿ. ಅವನು ಉದ್ದಂದು ಕೆಂಪಂದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ
ಗೊತ್ತಾಗೈತೆ ಅವ್ರಿಗೆ,
ಮಕ್ಕಳಾಗ್ಯಾವ.
ಮೆಣಸಿನ್ಕಾಯಿ ಅದಾವು.
ಗೊತ್ತಾಗೈತೆ ಅವ್ರಿಗೆ.
ಇಟ್ಟಾಳ್ರಿ ಮತ್ತೆ ಇನ್ನ ಮೂಲಂಗಿ ಸೈಜ್ ಐತಿ. ಯಾರ ಬೇಕ್ರಿ ತಾಜಾ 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 ಕಾಯಿಪಲ್ಲೆ?
ನೀವು ಮೇಡಮ್ಮ, ನೀವು ಇಟ್ಕೋತೀರನ?
ಯಾಕಲೆ ಮುಲ್ಲ ಹೊಳೆ ಮುಲ್ಲ ಅಲ್ಲ, ನನಗೆ ಇಟ್ಕೋತಿರೋ ಅಂತ ಮಗನೇ.
How how ಸಬರ್ ಕರೋ ಸಬರ್ ಕರೋ.
ಏನ್ ಏನದು ಇಟ್ಕೊಳ್ಳೋದೆ?
ರೇ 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 ಬಾಯವ್ರ, ನೀವು ಬಾಳ ತಪ್ಪು ತಿಳ್ಕೊಂಡಿರ. ನಾನು ನಿಮಗ ಬಳಿ ಇಟ್ಕೋತೀರಾ ಅಂತ ಕೇಳಿದೆ.
ನೀ ಹಿಂಗಂದೇನು? ನಾ ಏನೋ ಬ್ಯಾರನ್ನ ತಿಳ್ಕೊಂಡಿದ್ದೆ ಬಿಡು.
ನಿಮ್ಮ ತಿಳ್ಕೊಳ್ಳದ ನೀವು?
ಅಲ್ರಿ, ನಮ್ಮಪ್ಪಗ ನಾ ಹೇಳ್ತಿದ್ದೆ, ಯಪ್ಪ ನಾನು ಇಟ್ಕೊಳ್ಳ ಅಂತೇಳಿ. ಆದ್ರ ನಮ್ಮಪ್ಪ ಅಂತಿದ್ದ, ಬ್ಯಾಡ ಮಗಳ, ನೀನ ಸಣ್ಣಕದಿ, ನೀನು ಸಣ್ಣಕದಿ, ನೀ ದೊಡ್ಡ ಕಾಗು, ಆಮೇಲೆ ಇಟ್ಕೋ ಅಂತ ಹೇಳ್ತಿದ್ದ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ರೀ ರೀ ಮತ್ತ ಅಲ್ರಿ,
ಹೇಳ್ರಿ ಹೇಳ್ರಿ, ಎತ್ತು ಬೇಡ, ಎತ್ತು ಬೇಡ, ಒಟ್ಟ ಬೇಡ.
ಸಮಾಧಾನ ಸಮಾಧಾನ ತಡಕೋ.
ಇಲ್ಲ ಇಲ್ಲ ಇಲ್ಲ, ತಡ್ಕೋ ಶಕ್ತಿ ಆ ದೇವ್ರು ನನ್ನಲ್ಲಿ ಕೊಟ್ಟಿಲ್ಲ.
ಅಲ್ರಿ, ಈಗ ಮತ್ತ ನಾನು ಇಟ್ಕೊಳ್ಳೋ ವಯಸ್ಸಿಗೆ ಬಂದಿನಿಲ್ರಿ.
ಬಂದಿ ನೀವೇನಾರ ಈಗ ಇಟ್ಕೊ
ಮಕ್ಕಳಾಗ್ಯಾವನ್ರಿ?
ಬರ್ತೀನ?
ಇಟ್ಕೊಂಡ್ರೆ ಅಂದ್ರ ನಿಮ್ಮ ಕೈಯ
ಹಾ
ಆಪರೇಷನ್ಗೆ
ನಮ್ಮ ಕನ್ನಡ ಚಿತ್ರರಂಗದ ಮೋಹಕ ತಾರೆ ರಮ್ಯಾನ ಕೈ ಕಂಡಂಗ ಕಾಂತಾವ.
ಹಾ
ಒಮ್ಮೆ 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 ಇಟ್ಕೊಂಡ್ ನೋಡ್ರಲ,
ಯವ್ವ, ಅಲ್ಲ, ಒಮ್ಮೆ ಇಟ್ಕೊಳಕ ಎಷ್ಟು ಕೊಡ್ಬೇಕ್ರಿ ರೊಕ್ಕನ?
ಬಾಳ ಏನಿಲ್ಲ, ಪೂರಾ ಅಂದ್ರ ಒಂದು ಡಜನ, ಅರ್ಧ ಇಟ್ಕೊಂಡ್ರ ಎಂಟ, ಪೂರ್ತಿ ಇಟ್ಕೋರ ಅಂದ್ರ ಇತ್ಲ ಚಂದ ಕಾಣ್ತೈತಿ ನಿಮ್ಮದ.
ಓಹೋ, ಹಾ, ಹೇ ಹೇ ಪ್ರಭು, ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮ.
ಕ್ಯಾ ಹುವಾ ಕ್ಯಾ ಹುವಾ?
ಯಾವ ಹಾ ಆಯ್ತಿ. ಯಾವ ಕೊಡ್ತು ಹೊಸ ಬವ ಅಲ್ಲ, ಏನದ ಚಂದ ಕಾಣೋದು
ಕೈ ರೀ ಅದು ನಿಮ್ ಕೈಯ
ಅಲ್ರಿ. ಇಟ್ಕೊಂಡ್ರ ಪೂರ್ತಿ ಇಟ್ಕೋಬೇಕು, ಹೌದಿಲ್ಲ?
ಹಾ, ಎಸ್ ಮೇಡಮ್.
ನೀವೇನಾದ್ರ ಏನ್ ಮಕ್ಕೊಂಡಿರ? ಹಾ, ಹಿಂಗ್ ಬರ್ಬೇಕ. ಅರ್ಧ ಮಕ್ಕ ಯಾಕೆ ಇಟ್ಕೋಬೇಕಪ್ಪ? ಹೌದು, ಕೆಲಸ ಅರ್ಧ ಪೂರ್ತಿ ಆಗ್ಬೇಕು, ಅರ್ಧ ಮರ್ಧ ಆಗ್ಬಾರ್ದು. ನೋಡ್ರಿ, ಈಗ ನನ್ನಷ್ಟ ಹತ್ರ ರೊಕ್ಕ ಇಲ್ಲ. ಬೇಕಾದ್ರ ಮ್ಯಾಗಿಂದ ಯಾರು ಕೊಡ್ತೀನಿ, ಬೇಕಾದ್ರ ಉಳ್ದದಲ್ಲಿ ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ.
ದೊಡ್ಡದೈತ್ ನೋಡ್ರಿ ಇದು.
ಅಗದಿ ಚಲೋ ಆತು.
ಸಸ್ತಾದಾಗ ಸಸ್ತಾದಾಗ.
ಈಗ ಈಗ ಐತ್ಲಾ ಏ ಮೇಡಮ್, ಈಗ ಮ್ಯಾಗಿನ ಎಡ ಕೈ ಹಾಕೊಡ್ರ, ಉಳಿದು ಇನ್ನೊಂದ್ ಬಂದ ಸಣ್ಣಗೆ ಕೊಟ್ಟು ಹೋಗಂತ್ರ ರೊಕ್ಕ ರೊಕ್ಕ
ಯಾಕ ಗೋಪಾಲ? ಏ ಏನ ಹಿಂಗಾರ ನೆತಿ ಜಲ್ಲ ಅಂದಿದ್ ನಂದು.
ನೀನ ಡಬಲ್ ಮೀನಿಂಗ್ ಆತ.
ಯಾಕ ಹೊಲ್ದ ಕಾಡ್ರಿ, ಆ ಕಾಡ್ರಿ ತಗೊಳ್ರಿ.
ನೀವ ಬುಟ್ಟಿ ಕೆಳಗಿಟ್ಟ ಕೈ ಕೊಡ್ರಿ.
ಅಲ್ಲ, ನೀ ಏನ್ ಹೆಂಗಸರ್ ಕೈ ಹಿಡ್ದೇನಿಲ್ಲ? ಅಲ್ಲ, ಬಳಿ ಇಡಂತ ನಾ ಕೊಡ್ರಿ, ನೀ ಏನ್ ಒಂದಕ್ಕ ಮಾಡ ಹಗುರ್ಕ ಹಗುರ್ಕ ಇಟ್ಕೋಕತ್ತಿಯಲ್ಲ.
ಹೇಳ್ತೀನಿ ತಡಿ, ಹೇಳ್ತೀನಿ ತಡಿ. ಯಾಕಂದ್ರ ನೀ ಕಳೆ ತಗದ್ ಕಳೆ ತಗದ್ ನಿನ್ ಕೈಯ ಬಾಳ ಬಿರ್ಸಾಗ್ಯಾವ.
ಯಾಕ
ಅದಕ್ಕ ಸ್ವಲ್ಪ ಹಿಚೀಕ್ ಹಿಚೀಕ್ ಮೆತ್ತಗ ಮಾಡ್ಯ ಕಳೆ ಹಿಡ್ಸಾಕತ್ತೀನಿ.
ಬಡ ಬಡ ಏನ್ರಿ ನೀವ್ ಹಿಂಗ ಲೇಟ್ ಮಾಡಿದ್ರ ಅಂದ್ರೆ ಅವನ ಮತ್ತೆ ನಮ್ಮಪ್ಪ ಬರ್ತಾನ. ನಮ್ಮಪ್ಪ ಬಂತಂದ್ರ ಎಲ್ಲ ಅರ್ಧ ಮರ್ಧ ಆಗುತ್ತ.
ಮಾಮ ನೋಡೋಣ.
ಅಣ್ಣ ಅಂತ ನೋಡು,
ನೀ ಯಾಕೆ ಹೆದರ್ತಿ? ಯಾರು ಬಂದ್ರು ಅರ್ಧಕ್ಕ ಕಳಿಸೋ ಜಯಮಾನ ನಮ್ದಲ್ಲ, ಪೂರ್ತಿ ಇಟ್ಟ ಕಳಿಸ್ತೀವಿ.
ನೀ
ಯವ್ವ ಮಗ ಚಂದ್ರವ, ಎಲ್ಲಿ ಹೋಗಿದ್ದಿದ್ದೀವ ನಿನ್ನ
ಏನ್ ನಿನ್ ಕಳಿಸ್ತಿ?
ಬಂತು ಬಂತು.
ಅವನ? ಯವ್ವ ಮಗ ಚಂದ್ರವ, ಎಲ್ಲಿ ಹೋಗಿದ್ದಿತ್ರಿ? ಮುಂಜಾನೆ ಕಾಯಿಪಲ್ಯ ಮಾರಿ ಬರ್ಕೊಂಡ್ ಬರ್ತಾನ ಹೇಳಿ ಹೋದದ್ದ, ಇನ್ನೂ ಬಂದಿಲ್ಲ. ಎಲ್ಲಿ ಬೀರಪ್ಪನ ಗುಡಿ ಅಂತ ನಮ್ಮ ಯಲ್ಲಪ್ಪನ ಅಂತೇಳಿ ಕುಂತಾಯ್ತು, ಪರಮಾಪ್ಪನ ಗುಡಿ ಅಂತೇಳಿ ನಮ್ಮ ನಿಂಗಪ್ಪನ ಅಂತೇಳಿ ಕುಂತಾಯ್ತು, ಒಂದು ತೇವಲ್ಲ. ಅಲೇ ಇವಣ, ಈ ಕಾಯಿಪಲ್ಯ ಬುಟ್ಟಿ ನನ್ನ ಮಗಳದ ಬುಟ್ಟಿ ಇಟ್ಟು ಎಲ್ಲಿ ಹೋಗಿರ್ಬೇಕು?
ತೆಗಿ ತೆಗಿ.
ಯಪ್ಪ ಯಪ್ಪ, ನಾ ಇಲ್ಲೇ ಅದೀನೋ ಯಪ್ಪ, ನಾ ಇಲ್ಲೇ ಅದೀನಿ.
ಅಯ್ಯೋ ನಿಮ್ಮ ಅವನ ಕೋಳಿ ಗೋಡ್ನ್ಯಾಗ ಹುಟ್ಟಿದ್ದ
ಕೋಳಿ ಗುಡ್ನ್ಯಾಗ ಹುಡ್ಸಾಕ ನೀ ಎಲ್ಲಿ ಹೋಗಿದ್ದೀಪ?
ನಾನಿನ್ನೊಂದು ಕಬ್ಬಿನ ಪಡದ ಹುಟ್ಟದವನ
ತಡಿ ತಡಿ,
ನೀ ಪರಿ ಬರುದಕ್ಕ ನಿನಗ ಹರೆ ಬರುದಕ್ಕ
ಕೋಳಿ ಗುಡ್ನ್ಯಾಗ ಹುಡ್ಸಾಕ ಎಲ್ಲಿ ಹೋಗಿದ್ದಂತೆ?
ಜಗ ಅಲ್ಲೇ ತಡ
ಚಲೋ ಆಗ್ಬಿಟ್ಟೈತ್ ನೋಡ.
ಬರ್ರಿ
ಸ್ವಲ್ಪ ಖಬರ್ ಐತ ನಿನಗ. ಅವ ಯಾರು ಆ ಕೆಂಬುನ್ ಬಟ್ಟಿ ಮಾರ್ಯಾವ,
ಏಯ್,
ತಡಿ
ಅವನು ಕೂಡ ಏನ್ ಮಾಡಾಕತ್ತಿದಿ
ಯಪ್ಪ, ನೀ ಬಗಲ ಬಾ ಸುಮ್ಮ. ಅಪ್ಪ ಆದ್ರೂ ಚಿಂತೆ ನೀಡ್ಕೊಂಡ ಮಾತು ಹೇಳಿ ಏನು ನಿನ್ನವನೆ ಇವು ಇತ್ತಾಗ ನೀ ಇತ್ತಾಗ ತೆಗಿತೆ
ಹೇಳವ ಹೇಳ. ಯಾವ ನಾನ್ ತಿಳಿದ್ರ ನಡಿತೈತೆ, ಅವ ತಿಳಿದ್ರ ನಾ ನಿನ್ ಕೊಡೋ ತ್ರಾಸ ಆಕತ್ ಯವ್ವ ನನಗ.
ಹೊರಗಡೆ ಅಪ್ಪ ಹಾಳಾಗಿ ಹೊಯ್ಕೊಂತೋರ್ರಿ ಬಂದ ಬಿಟ್ಟಿದೆ. ಅಡ್ಜಸ್ಟ್ ಮಾಡ್ಕೊಂಡು ಹೊಯ್ಕೊಂತ ಹೋಗ್ಬೇಕ್ರಿ ಇಟ್ಟ. ಯಪ್ಪ, ನಾನು ನಾನು ಇಟ್ಕೊಳಕತ್ತಿದ್ಯೋ
ಏನದು ಇಟ್ಕೊಳ್ದ
ಅಯ್ಯಪ್ಪ, ನಾ ಸಣ್ಣಕ್ಕಿದ್ದ ಹೇಳ್ತಿದ್ದಿಲ್ಲ ಯಪ್ಪ, ನಾ ಇಟ್ಕೊಳ್ಳಿ ಅಂದ್ರೆ ನೀ ಬ್ಯಾಡ ಅಂತಿದ್ದೆ.
ಅದಕ್ಕ ನಾ ಇಡಾಕ
ದೊಡ್ಡ ಕಾದ್ಮೇಲೆ ಇಟ್ಕೋ ಅಂತ ಹೇಳ್ತಿದ್ದೆ. ಅದಕ್ಕ ಯಪ್ಪ, ಈಗ ನಾ ದೊಡ್ಡ ಕಾಗಿನ ಇಟ್ಕೊಂಡೇನು ಯಪ್ಪ.
ಎತ್ತ ಬೇಡ.
ಮಲಾಮ್ ಐತೇನ್ರಿ?
ಎಲ್ಲ
ಬ್ಯಾಡ್ವೇ ಯವ್ವ, ಏ ಯವ್ವ ಕೇಳ್ತೀನಿ, ಬ್ಯಾಡ್ವೇ ಯವ್ವ.
ಎದ್ರ ಮಲ್ಲ
ಅವ ಇಡಿಸೋದು ಬೇಡ, ನೀನ ಇಟ್ಕೊಳ್ಳೋದು ಬೇಡ.
ಹಾ
ಯಾಕೆ ಬೇಡ?
ನೀ ಇಟ್ಕೋತನ ಅಂತ ಹೇಳಿದ್ರ ಎಂತಾವಿದ್ ನಮ್ ಕಡ್ಕೋ ಪಾಂಚಂಗಿ ಪಾಂಡ್ಯ ಎಷ್ಟು ದೊಡ್ಡದಿಟ್ಟಾನ ಅಂಗಡಿನ.
ಹಾ ಯಪ್ಪ,
ನೀ ಏಟೇಟ್ ಇಡಂತಿ ಆಟಾಟ ಇಡ್ತಾನವ. ಈಗ ನೀನ್ ಇಟ್ಕೊಂಡು ಬ್ಯಾಡವಾ ಬೇಡ.
ಅವಂಗ ಅನುಭವ ಇಲ್ಲ, ನಮ್ಮಂತ ಅನುಭೋಗಸ್ತ್ರ ಕಡೆ ಕಳ್ಕೊಂಬರ್ಯ. ಯಾಕೆ ಏಟೇಟ್ ಅಂತಾಳ, ಒಟಾಟ ಉಗುಳ ಚಚ್ಚ ಉಗುಳ ಚಚ್ಚ ಒಳಗೆ ಏರಿಸ್ತೀವಿ.
ನೀ ಬಹುಶಃ ಆಂಟಿ ಲವರ್ ಇರ್ಬೇಕು, ನೀ ಆಂಟಿ ಲವರ್.
ಆಲ್ರೌಂಡ್ ಲವರ್
ಆ ಏನ ಏಡ್ ಸತ್ತ ಐತಿ ಯಾರೆಲ್ಲ ಆಲ್ರೌಂಡ್ ಅಂತ ಕುಂದ್ರ ಸಮಾಧಾನ.
ನಾವೆಲ್ಲ ನಾವೆಲ್ಲ
ಇಂಥವೆಲ್ಲ ನಾ ದಾಟಿ ಬಂದು ಸಮಾಧಾನ. ಯಮ್ಮ ನೀ ನೋಡಿಲ್ಲ, ಅರ್ಧ ಒಳ ಹೋಗ್ಸನ್ ನೋಡಿಲ್ಲ.
ತೋ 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 ಸಿಕ್ಕ ಸಿಕ್ಕಲ್ಲೇ ಇಟ್ಕೊಂಡು ಏನ್ ಕಿಮ್ಮತ್ ಕಳ್ಯಾಕತ್ತಿದೀವ ನಂದು.
ಯಾಕು ತಿಂಡಿ ನಂದು ತಿಂಡಿ ಕೇಳೇನು?
ಇರ್ಲಿ, ಅರ್ಧ ಒಳಗ್ ಹೋಗ್ತೀರಿ ಏನಾತ ಹೊರಗ್ ತಕೋಲೇ ತಮ್ಮ.
ಹಾ
ರೀ ಯಜಮಾನ್ರ, ನಿಮಗ ಸ್ವಲ್ಪರ ಬುದ್ಧಿ ಐತಿಲ್ಲ ಅಂತೀನಿ. ಅಲ್ರಿ, ನಾ ಈಗ ಗುದ್ದಾಡೆ ಗುದ್ದಾಡೆ ಅರ್ಧ ಒಳಗ್ ಹೋಗ್ಸಿನಿ, ಹೊರಗೆ ತಕ್ಕೋ ಅಂದ್ರೆ ಎಷ್ಟು ತ್ರಾಸ ಹಾಕಿರ್ಬೇಕು ನಿನ್ನ ಮಗಳಿಗೆ, ವಿಚಾರ ಮಾಡಿನ ಸ್ವಲ್ಪ.
ಹೌದಲ್ಲೇ ತಮ್ಮ, ನೀ ಹೇಳೋ ಮಾತು ಕರೆ ಐತೆ. ಅರ್ಧ ಒಳಗ್ ಹೋಗ್ತಿ ಅಂದ್ರೆ ಯಾಕೆ ಸುಮ್ನೆ ಇರ್ತಾಳ? ಪೂರ ಹೋಗ್ಸಂಬಿಡ್ತಾಳ.
ಯಪ್ಪ ಯಪ್ಪ,
ಎಣ್ಣೆ ಮೇಲೆ ಎಣ್ಣೆ, ತುಮಿನ ಎಣ್ಣೆ ನಿನ್ನ ತಿಳಿಯಾಗ.
ಏಯ್ ಏಯ್
you don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ
ಏಯ್, ಏಯ್ ಏಯ್ ಔ ಔ
ನೀ ಸುಮ್ಮನಿಲ್ಲ, ನಿಲ್ಲ ನಿಲ್ಲ ನಿಲ್ಲ. ಯಪ್ಪ, ನನಗೆ ಬಹಳ ತ್ರಾಸ ಆಕತ್ತಿತ್ತು. ನಾ ಹೆಂಗ ಮಾಡ್ಲ ಯಪ್ಪ? ರೀ, ನೀನು ಪೂರ್ತಿ ಒಳಗ ಹೋಗುತ್ತಾರೆ ಇದನ್ನ.
ಏ ತಮ್ಮ, ನನ್ನ ಮಗಳ ತ್ರಾಸ ಹೋಗಂಗ ಯಾಕೆ ಇಡ್ಸಾಕತ್ತೀಲಿ? ಅದೇನೋ ಎಣ್ಣೆ ಇರ್ತೈತಲ್ಲ, ಒಂದೊಂದ್ ಹನಿ ಬಿಡ ಅಂದ್ರ ನನ್ನ ಮಗಳಿಗೆ ಆರಾಮ ಆಕೈತಿ.
ನೋಡ್ರಿ, ನಾನು ಅದ ಬಿಳಿ ಎಣ್ಣಿ ಬಿಟ್ ಬಿಟ್ಟ ಬಿಟ್ ಬಿಟ್ಟ ಒಳಗೆ ಎರ್ಸಾಕತ್ತಿದ್ನ್ಯಾ ಬಳಿ. ಆದ್ರ ನಿಮ್ಮ ಮಗಳು ಇಟ್ಕೋದು ಇದ ಮೊದಲನೇ ಸಲ, ಅದಕ್ಕ ಸ್ವಲ್ಪ ತ್ರಾಸ ಆಗುದ ಹೌದಿಲ್ರಿ? ಮತ್ತ
ಹಿಂಡಿತ್ತಂದ್ರ ಬಿಡಿ ನೋಡೋಣ.
ಕರೆ ಕರೆನೆ ಬಾ,
ಬಾರಿ ಬರ್ತೈತಿ ಬಿಡು.
ನಾ ಹಂಗ ನೋಡ್ ದೋಸ್ತ.
ತಡಿ ತಡಿ ತಡಿ,
ಹೌದ್ರಿ ಅಲ್ರಿ, ನೀವಿನ್ನ ಸ್ವಲ್ಪ ಬಿಳಿ ಎಣ್ಣೆ ಬಿಟ್ಟಿಲ್ರಿ ಅಂದ್ರ ನಂಗೆ ಆರಾಮ್ ಬಹಳ ಆಗುತ್ತೆ. ಉರ್ಯಾಕತ್ತೈತೆ ಯವ್ವ, ನಾ ಹೆಂಗ ಮಾಡ್ಲ? ಯಪ್ಪ, ನನಗೆ ಎಷ್ಟು ತ್ರಾಸ ಆಗತೈತಿ ಇದು ನೋಡ್ಕೊಂಡು. ಯಾಕೆ ಉರ್ಯಾಕತ್ತೈತೆ ಗೊತ್ತೇನು? ಇದು ನೋಡ್ಕೊಂಡು ಹೆಂಗ ಸುಮ್ಮನೆ ನಿನ್ನವನ.
ಯಾವ ನಾ ಏನ್ ಮಾಡ್ಲಿ? ಮೊದಲೇ ಸಲ ಇಟ್ಕೊಳಕತ್ತಿದೆ ಅಂದ್ರ ನಿನ್ ಸ್ವಲ್ಪ ತ್ರಾಸ ಆಗುದ. ಇರ್ಲಿ, ಈಗ ನಾ ಗೌಡ ಮನಿಗ್ ಹೋಗ್ಬೇಕ.
ಹಾ
ನೀ ಬೇಗ ಬಳಿ ಇಟ್ಕೊಂಡ ಮನಿಗ್ ಹೋಗ. ನಾ ಬರುದ ತಡ ಆದ್ರ ಒಳಚಿಲ್ಕ ಹಾಕೊಂಡ್ ಮಕ್ಕೋ.
ಊದ ತ್ರಾಸ ಆಕತಿ.
ಅಕಸ್ಮಾತ್ ಮಗ್ಗಲ ಮನಿ ನಾಗ್ಯ ಅಂತದಾನ, ಆ ಬಂದ ಬಾಗ್ಲ ಬಡದ್ರ ಕದ ತೆಗಿಬೇಡವಾ.
ಎಬಿಸಿ ಬಿಡ್ಬೇಡ.
ಏ ಒಟ್ಟ ಇಲ್ಲಪ್ಪ.
ಯಾಕಂದ್ರ ಅವ ಬಾಳ್ ಕಿಡಿಗೇಡಿ ಅದಾನ.
ಯಾರು?
ಕಿಡಿಗೇಡಿ ಅಷ್ಟಲ್ಲ, ಬಾಳ್ ಕುಲಿಗೇಡಿ ಅದಾನವ.
ಹ್ಮ್
ನಾ ಏನ್ ಬರ್ತೀನಿ ವಾಯನ.
ಆಯ್ತಪ್ಪ, ಹೋಗಿ ಬರ್ರ ಆಯ್ತಪ್ಪ.
ಹಾ, ಈಗ ನೋಡ್ಕೋರಿ ಹೆಂಗ ಕಾಣ್ತಾವ ನಿಮ್ ಕೈಯ.
ಅಲ್ಲ ಮಗ, ಇಟ್ರೆ ಇಡು, ಇಡ್ಲಾರ್ದ ಏನ್ ನೋಡ್ಕೊಳ್ಳ. ಉಶ್ಯವ ಯವ್ವ, ಏನ್ ಕಡಿಮೆ ಆತ್ ನೋಡ್ ನನಗ. ಅಲ್ರಿ, ನಾ ಬಂದ ಬಾಳ ಹೊತ್ತಾತು.
ರೇ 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 ಭಯಾರ ಭಯಾರ ಭಯಾರ, ಸ್ವಲ್ಪ ತಡೀರಿ.
ಯಾಕ್ರಿ
ಅಲ್ರಿ, ಈ ಊರಾಗ ತಿರ್ಸೆಟ್ಟಪ್ಪನವ್ರ ಮನಿ ಎಲ್ಲೈತ್ರಿ?
ಯಾಕ್ರಿ ಅವ್ರ ಮನ್ ನಿಮಗೆ ಯಾಕೆ ಬೇಕ್ರಿ?
ತಿರ್ಸೆಟ್ಟಪ್ಪನವ್ರು ನಮ್ಮ ಮಾವ ಆಗ್ಬೇಕ್ರಿ.
ಅಂದ್ರ ನೀವು ಬಯಗನವ್ರು ಚಂದ್ರ ಏನ್ರಿ?
ಹಾ,
ಎಬಸ್ ಎಬಸ್.
ನನ್ನೂರು ಮತ್ತ ನನ್ನ ಹೆಸರು ಹೆಂಗ ಗೊತ್ತ ನೀನಗ?
ಅಯ್ಯಯ್ಯ, ನಾನ್ರಿ ಶೆಟ್ಟರ ಮಗಳು ಚಂದ್ರಿ.
ಅಯ್ಯೋ
ಓಯ್ ಯಾಕ ಬನ್ನಿ ಬರಕತ್ತಿ ಅಲ್ಲಿ?
ಯಾಕ ಹಂಗ?
ಮೇಂಟೈನ್ ಮಾಡಿ ಡಿಸ್ಟೆನ್ಸ್.
ಓಕೆ ಓಕೆ ಓ
ಹ್ಞೂ ಇಲ್ಲ ಕಲಾಸ ಮತ್ ನೀ. ಅಯ್ಯೋ ಹೌದಾ ಅಯ್ಯಪ್ಪ, ಹೊರಗಿಂದ ನೀ ಎದ್ರ ಬಿಟ್ಟು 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 ನೀ ಯಾವತ್ ಮತ್ತು
ನಡುವರಾಗಿ ಕಡದರ ಕಡಿಲಿ ಕರುತಿನ ಬಿಡುವುದಿಲ್ಲ, ಇಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ, ಆಶೋಡನಲ್ಲ,
ನಾನು ಹಾಕ್ತೀನಿ.
ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ ಮಾರ ಮೇಡಮ್ ಮಾರ ಕಂಗ್ರಾಚುಲೇಷನ್, ನೀವು ತಾಯಿ ಆಗ್ತಿದ್ದೀರಾ.
ಹೇಳ್ರಿ ಸರ. ಎದಕ್ಕೋ ಅಲ್ಲಿ ಅಪ್ಪ ಯಾರು?
ಗೊತ್ತಿಲ್ಲ.
ನಡುವರಾಗ ಕಡದರ ಕಡಿಲಿ ಕರ್ಪಣ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮಾಮ ಚಂದ್ರಮಮ್ಮ, ನಾನು ಮನೆಗೆ ಹೋಗ್ಬರ್ಲ?
ಹೇಳ.
ಟಾಟಾ See you.
ಟಾಟಾ ಬಾಯ್.
ಮೊಬೈಲ್ ಸಾಮ ಮಾಮ, ಹೆಂಗಿದ್ರು ಮನೆಗೆ ಹೊಂಟೀನಿ.
ಹೇಳ
ಹೋಗಿದ್ದ ಮುಂಚೆ ಒಂದು ಮಾತು ಹೇಳೋಕಿನಿ.
ಹೇಳು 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 ಹೇಳು
ಹೇಳ ಅದೇನಂತ ಹೇಳಿ ಹೇಳ ಹೇಳ ಹಿಡ್ಕೊಬರ್ರಿ ಪುಟ್ಟಿ ಹೇಳ್ತೀನಿ. ಮತ್ತೆ ಅಂದ್ರು ಹೇಳ ಅಂದ್ರೆ ಹೂನ ಅಂತೀರಿ, ಹೇಳ ಅಂದ್ರೆ ಹೂನ ಅಂತೀರಲ್ಲ. ಹೇಳ ಹೇಳ್ತಿ ಸಮಾಧಾನ ಸಮಾಧಾನ ಹೊಯ್ಕೋತೀನಿ ಈಗ. ಮಾಮ, ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನದೊಳಗೆ ಇದ್ದರು ಮಲ್ಲಿಗೆ ಕರದೆ ಹೋದರು ನೀ ನನಗೆ ಗುಂಡಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹೇಳ. ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಎಲ್ಲ ನಿನ್ನ ಹೊಯ್ಕೊಂಡು ಮತ್ತೆ ನಾ ಏನ್ ಹೊಯ್ಕೊಳ್ಳಿ ಇಲ್ಲಿಂದ?
ಹೋಯ್ಕೋದ ಹೋಯ್ಕೋದ.
ಆತ ಟಾಟ ಮಾಮ ಚಂದ್ರ ಮಾಮ
ಟಾಟಾ ಬಾಯ್ ಬಾಯ್.
ಏ ಸುಂದ್ರಿ,
ಹಿಡ್ಕೋ ನಮ್ಮಪ್ಪನ ಗೂಟೆ
ನಿಮ್ಮ ಅಪ್ಪಗೆ ನಾನೇ ಇಡ್ತೀನಿ ಊಟ.
ರಮ್ಯ
ಓ I C.
ಏ ಸುಂದ್ರಿ.
ಸರಿ ಎಲ್ಲಿ
ಸುಂದ್ರಿ ಅಲ್ಲಪ್ಪ, ಐಶ್ವರ್ಯ ಐಶ್ವರ್ಯ ಹೇಳ ನೀನ.
ಅವನ ಬಾಯಿ ಮಣ್ಣಾಕಿ ನಾಕಿಡಿ.
ಅಂತೂ ಈ ಚಂದ್ರ್ಯಾನ ರೊಟ್ಟಿ ತುಪ್ಪದಾಗ ಜರ್ಕಂತ ಜಾರಿ ಬಿದ್ದಂಗ ಆಯ್ತ. ಇನ್ ಮ್ಯಾಗ ಐತ್ ನೋಡ್ರಿ ನನ್ನ ಆಟ. ಅವಳಿಗೆ ತಿಳಿಸುವೆ ಪ್ರೇಮದ ಪಾಠ. ಆಗ ತಪ್ಪೈತಿ ತಿರ್ಸೆಟ್ಟಿ ಕಾಟ ಕಾಟ ಕಾಟ.